ನೋಡ್ರಿ ಅದನ್ನ ನಡೆಯದಿರಿ ನೋಡ್ರಿ ಬೇಕಾದವ್ರು ಬ್ಯಾಡಾದವ್ ಇವ್ರೆಲ್ಲ ಬ್ಯಾಡಾದವ್ರಿ ಇವ್ರು ಬೇಕಾದವ್ರು ಏನ್ ಕೊಟ್ಟಾರ ನೋಡಿಲ್ಲೇ ನೀವು ಅವ್ರಿಗೆನೂ ಆಗಿಲ್ಲರಿ ಬಾ ನನಗೆ ಹಾರ್ಟ್ ಅಟ್ಯಾಕ್ ಆಗ್ಯದ ಕೊಟ್ರಿ ಬ್ಯಾಡಾದವ್ರು ನನಗೆ ಹಾಟೇ ಇಲ್ಲ ನನಗೆ ಹಾಟೇ ಇಲ್ಲ ನನಗೆ ಹಾರ್ಟ್ ಅಟ್ಯಾಕ್ ಹೆಂಗ ಆಗ್ತದಪ್ಪ ನೋಡ್ರಿ ಎಂತ ಜನ ಇವ್ರು ಅಂದ್ರೆ ಬೇಗ ಇವ್ರು ನನ್ನ ನಿಲ್ಲಿಸಬೇಕು ಅಂತ ಯಾರ ಕಡಿದು ಸಾಧ್ಯ ಇಲ್ಲ ದೇವ್ರ ಕಡೆಯಿಂದ ಮಾತ್ರ ಸಾಧ್ಯ ನನಗೆ ನಿಲ್ಸು ಇವ್ರು ಯಾರ ಕಡೆಯಿಂದ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತು ಭಾಳ ಸ್ಪಷ್ಟವಾಗಿ ಹೇಳಬೇಕಾಗ್ತದೆ ಆ ಮತ್ತೆ ಅದಕ್ಕೆ ಮಾಡ್ತಾರೆ ರೀ ತಮಗೆ ಟಿಕೆಟ್ ಸಿಗಲಿ ನಾವು ಬರಲಿ ನಮ್ಮ ಹಿಂದೆ ಮಂದಿ ಅದಾರ ಯಾರು ಇಲ್ಲ ಮಂದಿ ಖರೇ ನಾವು ಬರಲಿ ಹಿಂದೆ ಮಂದಿ ಅದಾರ ಅವ್ರ ಆಶೆ ಅವರೆಲ್ಲ ಮಂದಿ ಅದಾರ ಹೇಳ್ತಾರಲ್ಲ ತಮ್ಮ ಜಾತಿ ಮಂದಿ ಅಂತ ಹೇಳ್ತಾರ ಅವರು ನಮ್ಮ ಮಗ ಜೀವನಾಗ ಎಂದರಿ ಹೇಳಿನ ನನ್ನ ಜಾತಿ ನನ್ನ ಹಿಂದೆದಾರ ಅಂತೇಳಿ ಎಲ್ಲ ವರ್ಗದ ಸಮಾಜದ ಜನರನ್ನ ಕಟ್ಕೊಂಡು ನಾನು ಹದಿನೆಂಟು ವರ್ಷ ಮಂತ್ರಿ ಮಾಡೀನಿ ಇಲ್ಲಿ ಎಲ್ಲ ಜನರನ್ನ ಎಲ್ಲ ಸಮಾಜದನ್ನ ಇನ್ನು ನನ್ನ ದಲಿತ ಸಮಾಜವನ್ನೇ ದೂರಿಟ್ಟಿದ್ದೀನಿ ಆದರೆ ಅವ್ರಿಗೇನು ಬೇಕು ಅದನ್ನು ಕೊಟ್ಟಿದ್ದೀನಿ ಮಾಡಿದ್ದೀನಿ ಆದರೆ ಬೇ ನನ್ನ ಜೀವನ ಕೂಡ ಯಾವತ್ತೂ ಕೂಡ ನಾನು ನಾನು ಜಾತಿ ಮಾಡಿಲ್ಲ ಮಾಡೋದು ಇಲ್ಲ ನಾನು ಇವರು ತುನಾವಣೆಯಲ್ಲಿ ಏನು ನಿಮಗೆ ಟಿಕೆಟ್ ಸಿಗುತ್ತೆ ನನಗೆ ಈಗಾಗಲೇ ಸೂಚನೆಗಳು ಬಂದಾವ ಪಕ್ಷದ ವತಿಯಿಂದ ನಾನೇ ಈ ಕ್ಷೇತ್ರದ ಅಭ್ಯರ್ಥಿ ನನಗೆ ಈ ಭಾಗದ ಜನ ಊಟ ಹಾಕ್ತಾರೆ ಅಂತಕ್ಕಂಥ ವಿಶ್ವಾಸ ನನಗೈತಿ ನಮ್ಮ ಯಾಕಂದರೆ ಇಷ್ಟೊಂದು ಕೆಲಸ ಇಷ್ಟು ಕೆಲಸ ರೀ ಬಿಜಾಪುರಕ್ಕೆ ತಂದಿರತಕ್ಕಂಥ ಅಂದಾಜು ಒಂದು ಲಕ್ಷ ಕೋಟಿ ರೂಪಾಯಿ ಹಿಂದೆ ಮೂರು ವರ್ಷದಲ್ಲಿ ಅಥವಾ ತಮ್ಮ ಪಿರಿಯಡಲ್ಲಿ ಯಾರ್ಯಾರು ತಂದಿದ್ರ ಹೇಳಿರಿ ನೀವೇ ನೋಡೋದು ಇವೆಲ್ಲ ಇತಿಹಾಸ ರೀ ಇವು ಯಾರೂ ಮರಿಲಕ್ಕಾಗೋದಿಲ್ಲ ನಡ್ರಿ ಅವರು ಕೇಳೋವ್ರಿ ಅಲ್ರಿ ನಮ್ ಜೋಡಿ ಅದನ್ನ ಅವರು ಕೇಳವ್ರಿ ಅಲ್ಲ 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 ಅವ್ರು ಕೇಳ್ತಾರ ಯಾವ ಕಾರಣಕ್ಕೂ ನಮ್ಮವ್ರು ಬಿಟ್ಟು ಕುಡುದಿಲ್ಲ ಇಂಥ ಸೀಟ್ ಬಿಟ್ಟುಕೊಡ್ರಿ ಪಡ್ರ ಪ್ರಯೋಜನ ಮಾಡ್ತೀರಿ ನೀರು ಒಳ್ಳೆ ಕಥೆ ಆಯ್ತು ಇಲ್ಲ ಅವರು ಕಮ್ಮಿ ಬರ್ದಾರ ಇನ್ನ ಹೆಚ್ಚದು ನನ್ನ ಆಸ್ತಿ ಅವ್ರ ದ್ರ ನೀವೆಲ್ಲ ಬಾಳ ನೀವು ಕಡಿಮೆ ಬರ್ದಿರಪ್ಪ ನೋಡ್ರಿ ನಿಮ್ಮ ಮನಿ ಮೂರು ಸಾವಿರ ರೂಪಾಯಿ ತೊಗೊಂಡಿದ್ದಪ್ಪ ಹಿಂದೆ ಇವತ್ತು ನಿನ್ನ ಮನಿ ಒಂದೂವರೆ ಕೋಟಿ ರೂಪಾಯಿ ಆಗ್ಯದ ಹಾಂ ಮತ್ತೆ ಇದು ಹೆಚ್ಚಲ್ಲ ಏನು ಇವರು ಅಜ್ಜ ಕೊಟ್ರ ಅಥವಾ ಏನು ಹೋಗಿ ಎಲ್ಲೇ ರೋಡ್ ಕೆದ್ರಿ ನಾ ರೊಕ್ಕ ಮಾಡದ ಯಾವನ್ಗರ ಲಂಚ ಕೇಳಿದ್ನ ಆ ನನ್ನ ಸ್ವಂತ ದುಡಿಮೆ ನನ್ನ ಮಕ್ಕಳ ದುಡಿಮೆ ಇಂದ ನಾನು ಗಳಿಸಿದ್ದೆವು ಯಾರಪ್ಪಂದು ಇದಕ್ಕೆ ಹಚ್ಚಕ್ಕೆಲ್ಲ ನಾನು ಅಂತಂದ್ರೆ ಗಾಂಧಿ ಚೌಕನಲ್ಲಿ ಅಜ್ಜ ಅಂಗಿ ಕಳೆದ ಕುತ್ತಾನಲ್ಲ ನಾನು ಹಂಗದಿನ್ ನೋಡ್ರಿ ಬೆಕ್ಕಾದವ್ರ ಬರಲಿ ಬರ್ರಿ ನಡ್ರಿ ಅಲ್ವ ನೀನ್ ನೋಡ್ರಿ ಅವ್ರ ಇಲ್ಲ ಅಲ್ರಿ ನಂದು ಒಟ್ಟು ಸಿಟಾಗಿ ಬಂದ ಮರ ನೂರ ಐವತ್ತೆಕ್ರೆ ಎಲ್ಲ ಬರ್ರಿ ನೀವು ನೀವು ನೋಡ್ರಿ ಇನ್ನ ಕಮ್ಮಿ ಬರ್ದಿರಿ ಸಾರಿ ಹೆಚ್ಚಿಗೆ ಬರ್ರಿ ಇಲ್ಲ ನೋಡೋಣಪ್ಪ ನಾ ಹೆಂಗ್ ಅದು ವ್ಯಾಲ್ಯೇಷನ್ ಬರ್ರಿ ಒಟ್ಟಾರೆ ಅದ್ರ ಸಲುವಾಗಿ ಹೆಚ್ಚಾಗ್ಯದ ನಾನೇನ್ ರೋಡ ಪಾಡ ಮಾಡಿ ಹೆಚ್ಚಿಗೆ ಮಾಡಿಲ್ಲ ನಡ್ರಿ